napokluವಿನ ಮೇರಿಮಾತೆ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರು. ಚರ್ಚ್ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ರವರ ನೇತೃತ್ವದಲ್ಲಿ ದಿವ್ಯಾಡಂಬರ ಗಾಯನ ಬಲಿ ಪೂಜೆ ಅರ್ಪಿಸಿದ ಬಳಿಕ ಊರಿನ ಸಮಸ್ತ ಜನರಿಗೋಸ್ಕರ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಗುರುಗಳು, ನಾವು ಆಚರಿಸುವ ಹಬ್ಬಗಳು ಭಯ ಭಕ್ತಿಯಿಂದ ಕೂಡಿರಬೇಕು. ವರ್ಷಕ್ಕೊಮ್ಮೆ ಬರುವ ಯಾವುದೇ ಹಬ್ಬಗಳು ಹೆಸರಿಗೆ ಮಾತ್ರ ಸೀಮಿತವಾಗದೆ ಪ್ರತಿಯೊಂದು ಕಾರ್ಯಗಳಲ್ಲಿ ಕ್ಲಿಷ್ಟಕರಾಗಿ ಪಾಲಕರಾಗಿ ನಾವು ತೋರಿಸಿಕೊಡಬೇಕು. ವಿಶ್ವಾಸಗಳು ನಾಲ್ಕು ಗೋಡೆಯ ಮಧ್ಯದಲ್ಲಿ ಮಾತ್ರ ಇರದೆ ಇಲ್ಲಿ ನಡೆಯುವ ಬಲಿಪೂಜೆ, ಪರಮಪ್ರಸಾದ, ಆಲಿಸುವಂತಹ ಪ್ರಬೋಧನೆ, ಓದುವಂತಹ ಶುಭ ಸಂದೇಶ ಎಲ್ಲವುಗಳಿಂದ ಚೈತನ್ಯ ಶಕ್ತಿಯನ್ನು ಪಡೆದುಕೊಂಡು ಕಾರ್ಯರೂಪಕ್ಕೆ ತರಬೇಕು ಎಂದರು. ಬಳಿಕ ಚರ್ಚ್ನ ಆವರಣದಲ್ಲಿ ಕೇಕ್ ಕತ್ತರಿಸಿ ಎಲ್ಲರಿಗೂ ಹಂಚುವ ಮೂಲಕ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಪದಾಧಿಕಾರಿಗಳು ಹಾಗೂ ನಾಡಿನ ಎಲ್ಲ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು.
ತನಯ ಯೇಸು ಜನಿಸಿದ.
ನಿಗೂಢ. ದೇವರು ಯಾವ ಬೇಕಾದ್ರೂ ಇವೆಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನಮ್ಮನ್ನ ಮುಕ್ತಿಗೊಳಿಸಬಹುದು. ನೋಡಿ, ಯೇಸು ಸ್ವಾಮಿ ಬರುವುದಕ್ಕಿಂತ ಮುಂಚೆ ಜನರಲ್ಲಿ ಕಷ್ಟ, ತೊಂದರೆ, ಬಡತನ, ಕಣ್ಣೀರು, ಕತ್ತಲಮಯ ಜೀವನ. ಯೇಸು ಸ್ವಾಮಿ ಬಂದಾದ ತಕ್ಷಣವೇ ಒಂದು ರೀತಿಯ ಬದಲಾವಣೆ, ಒಂದು ರೀತಿಯ ಬೆಳಕು. ಈ ರೀತಿಯ ಜೀವನವನ್ನ ನಾವು ಶುಭ ಸಂದೇಶದಲ್ಲಿ ಮತ್ತೆ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ಬೋದು ಪ್ರಿಯ ಸಹೋದರ ಸಹೋದರಿ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕು ಏನಂತ ಹೇಳಿದ್ರೆ, ನಮ್ಮ ಕಷ್ಟ ಅದು ಶಾಶ್ವತವಲ್ಲ. ಯಾವ ಸಮಯದಲ್ಲಾದ್ರೂ ಸಹ ಆ ಕಷ್ಟದಿಂದ ನಮ್ಮನ್ನ ಯೇಸು ಸ್ವಾಮಿ ಪಾರ್ ಮಾಡ್ತಾರೆ. ಆದ್ರೆ ಯೇಸು ಸ್ವಾಮಿಯ ಜೊತೆ ನಾವಿರ್ಬೇಕು. ಪ್ರಾರ್ಥನಾಮಯ ಜೀವನ. ಯೇಸು ಸ್ವಾಮಿಯ ಜೊತೆ ನಾವಿದ್ದಾಗ ಎಲ್ಲ ಕಷ್ಟ ಕಾರ್ಪಣ್ಯಗಳು ಸಹ ದೂರವಾಗ್ತವೆ. ಯೇಸು ಸ್ವಾಮಿ ಧೈರ್ಯ ಕೊಡ್ತಾರೆ. ನಾವು ಎದುರುಕೊಡುವಂತಹ ಅವಶ್ಯಕತೆ ಇಲ್ಲ ಎಂಬುದಾಗಿ ನಾವೆಲ್ಲರೂ ಸಹ ತಿಳ್ಕೊಳ್ಬೇಕು.